ನಮ್ಮ ಆಯ್ಕೆ ಸಮಿತಿಯಲ್ಲಿ ಡಾಕ್ಟರ್ ನಾ ಲೋಕೇಶ್ ಒಡೆಯರ್ ಅವರು, ಡಾಕ್ಟರ್ ಎಚ್ ಯು ವಾಮದೇವಪ್ಪ ಅವರು ಮತ್ತು ಇವರೆಲ್ಲರೂ ನಾವು ಆಯ್ಕೆಯ ಒಂದು ಲಿಸ್ಟ್ ಅನ್ನು ಮಾಡಬೇಕು ಅನ್ನುವಂಥ ತೀರ್ಮಾನ ಬಂತು. ಆದ್ರೆ ಅವರು ಸ್ವಾಮೀಜಿಯವರು ಒಪ್ತಾರೋ ಇಲ್ಲವಂತ ಆತಂಕ ನನಗಿತ್ತು. ನಮ್ಮ ನಿಕಟ ಸದಾ ನಮ್ಮ ಸಂಪರ್ಕದಲ್ಲಿದ್ದು ಅವರು ಮಾಡಿರುವಂಥ ಮಹಾನ್ ಕಾರ್ಯಗಳನ್ನು ಮುಂದೆ ಅವರ ಪ್ರಶಸ್ತಿ ಪ್ರದಾನದಲ್ಲಿ ಹೇಳ್ತೀವಿ, ಅದನ್ನಲ್ಲಿ ಹೇಳಲಿಕ್ಕೆ ಹೋಗೋದಿಲ್ಲ. ಅಂಥ ನಾಡು ನುಡಿಯ ಬಗ್ಗೆ
ಈ ವೇದಿಕೆಯ ಎಲ್ಲ ಶರಣ ಶರಣೆಯ ಪರವಾಗಿಯೂ ಸಹ ಆ ದೇವರಲ್ಲಿ ಪ್ರಾರ್ಥಿಸಿಕೊಳ್ಳುತ್ತೇನೆ. ಡಾಕ್ಟರ್ ತೋಂಟದ ಸಿದ್ದರಾಮ ಮಹಾಸ್ವಾಮಿಗಳವರ ವ್ಯಕ್ತಿತ್ವವನ್ನು ರುದ್ರಾಕ್ಷಿ ಮಠದ 9ನೇ ಪೀಠಾಧಿಪತಿಯಾಗಿ ತಮ್ಮ ಸ್ಮರಣೀಯ ಸೇವೆ ಸಲ್ಲಿಸಿದ ಶ್ರೀಗಳವರು ದಿನಾಂಕ 29/10/2018ರಿಂದ ಶ್ರೀ ಜಗದ್ಗುರು ತೋಂಟದಾರ್ಯ ಮಠದ 20ನೇ ಪೀಠಾಧಿಪತಿಗಳಾಗಿ ಸಮಸ್ತ ಕಾರ್ಯಚಟುವಟಿಕೆಗಳನ್ನ ನಿರ್ವಹಿಸುತ್ತಿದ್ದಾರೆ. 7 ದಶಕಗಳ ಕಾಲ ದಾಸೋಹ ಚಟುವಟಿಕೆ, ಶಿಕ್ಷಣ ಕ್ಷೇತ್ರದಲ್ಲಿ ಶ್ರೀಮಠವನ್ನು ಹೆಮ್ಮರವಾಗಿ ಬೆಳೆಸುವುದಲ್ಲದೆ ಸಾಮಾಜಿಕ,
ವ್ಯಾಪಾರ ಸರ್ ಹತ್ರ ಬರ್ರಿ.
ಸಾಹಿತ್ಯಿಕ, ಸಾಂಸ್ಕೃತಿಕ ವಿಚಾರ ಸಂಕಿರಣ, ವ್ಯಕ್ತಿತ್ವ ವಿಕಸನ ಶಿಬಿರ, ಪರಿಸರ ಪ್ರಜ್ಞೆ ಮುಂತಾದ ಸೇವಾ ಕಾರ್ಯಗಳನ್ನು ನಿರಂತರವಾಗಿ ನಡೆಸುತ್ತಿದ್ದಾರೆ. ಅಖಿಲ ಭಾರತ ವೀರಶೈವ ಮಹಾಧಿವೇಶನ, ಅಖಿಲ ಭಾರತ ಶರಣ ಸಾಹಿತ್ಯ ಸಮ್ಮೇಳನ, ಅಖಿಲ ಭಾರತ ಶರಣ ಪರಿಷತ್ತು, ಯುವಜನ ಮತ್ತು ಮಹಿಳಾ ಸಮಾವೇಶ, ರಾಜ್ಯಮಟ್ಟದ ಮಕ್ಕಳ ಸಾಹಿತ್ಯ ಸಮ್ಮೇಳನ, ಪ್ರತಿವರ್ಷ ನಾಟಕೋತ್ಸವ, ಶೈಕ್ಷಣಿಕ ಸಮಾವೇಶ, ಕರ್ನಾಟಕ ಇತಿಹಾಸ ಅಕಾಡೆಮಿಯ ಸಮ್ಮೇಳನ, ಕನ್ನಡ ಭಾಷೆ ಮತ್ತು ಸಂಸ್ಕೃತಿ.
ಚುನಾವಣೆಯ ಪ್ರಚಾರದಲ್ಲಿ ದಾವಣಗೆರೆ ಬಂದಾಗ ನನಗೆ ಕರೋನಾ ಆಯಿತು. ಕರೋನಾ ಆಗಿ ನಾನು ಬೆಂಗಳೂರಿಗೆ ಹೋಗಿ ಪುನರ್ಜೀವನವನ್ನು ಪಡೆದುಕೊಂಡು ಬರೋದಕ್ಕೆ ನನ್ನ ದಾವಣಗೆರೆಯಲ್ಲಿರ್ತಕ್ಕಂಥ ಅನೇಕರು ಹರಕೆಯನ್ನು ಹೊತ್ತು ಪೂಜೆಯನ್ನು ಮಾಡಿ ನಮ್ಮ ಊರಿನಲ್ಲಿ ಈ ಕರೋನಾ ಆಗಿದೆ ಅಂತಕ್ಕಂಥ ಸುದ್ದಿಯನ್ನು ಕೇಳಿ ನಮಗೆ ಬಹಳ ಮನಸ್ಸಿಗೆ ಬೇಸರ ಆಗಿದೆ. ಅದು ಚುನಾವಣೆಗೆ ಬಂದಿರತಕ್ಕಂಥ ಸಮಯದಲ್ಲಾಗಿದೆ. ಹಾಗಾಗಿ ನೀವು ಈ ರೋಗದಿಂದ ಬಹಳ ಬೇಗ ಗುಣಮುಖರಾಗಿ ವಾಪಸ್ ದಾವಣಗೆರೆಗೆ ಬರಬೇಕು ಅನ್ನುವಂತಹ ಹರಕೆಯನ್ನು ಹೊತ್ತು ಅನೇಕರು, ಅದರಲ್ಲೂ ಸಹಿತ ಅನೇಕರು ಆಂಜನೇಯನ ದೇವಸ್ಥಾನಕ್ಕೆ ಹೋಗಿ ಹರಕೆಯನ್ನು ಹೊತ್ತಿರ್ತಕ್ಕಂಥದ್ದನ್ನು ಸಹಿತ ಇಲ್ಲಿ ಜ್ಞಾಪಿಸ್ಕೊಳ್ತೇನೆ. ಇವತ್ತು ನಾನೇನಾದರೂ ಉಳಿದು ತಮ್ಮ ಎದುರುಗಡೆ ಬಂದಿದ್ದೀನಿ ಅಂದರೆ ದಾವಣಗೆರೆ ಜನರು ನನ್ನ ಮೇಲೆ ಇಟ್ಟಿರ್ತಕ್ಕಂತಹ ಗೌರವ, ವಿಶ್ವಾಸ, ಪ್ರೀತಿಯ ಕಾರಣ ಅಂತಕ್ಕಂಥದ್ದು. ಹಾಗಾಗಿ ಕೆಲವರು ಹುಟ್ಟಿನಿಂದ ದೊಡ್ಡವರಾಗ್ತಾರೆ, ಕೆಲವರು ಹುಟ್ಟಿ ದೊಡ್ಡವರಾಗ್ತಾರೆ. ಹುಟ್ಟಿನಿಂದ ಬೇರೆ, ಹುಟ್ಟಿ ದೊಡ್ಡವರಾಗ್ತಕ್ಕಂಥದ್ದು ಬೇರೆ. ಕೆಲವರಿಗೆ ಸ್ಥಾನ ಬಲದಿಂದ ದೊಡ್ಡವರಾಗ್ತಾರೆ. ಅದು ಎಲ್ಲೋ ಬಹಳ ಅಪರೂಪ, ಕೆಲವೇ ಕೆಲವು ಜನಗಳನ್ನು ಅಂಥವ್ರನ್ನ ನೋಡ್ಬೋದು. ಆದರೆ ಹುಟ್ಟಿ ದೊಡ್ಡವರಾಗ್ತಕ್ಕಂತಹದ್ದು ತಮ್ಮ ಪರಿಶ್ರಮದಿಂದ ಮಾತ್ರ ಅಂತಕ್ಕಂಥ, ಅದು ಶಿಸ್ತಿನಿಂದ, ಪರಿಶ್ರಮದಿಂದ, ಜೊತೆಗೆ ಕಠಿಣವಾಗಿರ್ತಕ್ಕಂತಹ ಪರಿಶ್ರಮದಿಂದ ಅಂತ. ನನಗೆ ಬಹಳ ಹೆಮ್ಮೆ, ಮಾಗನೂರವರು ಹುಟ್ಟಿರ್ತಕ್ಕಂಥದ್ದು ನಮ್ಮ ಜಿಲ್ಲೆಯೇ, ನಮ್ಮ ರಾಣೆಬೆನ್ನೂರಿನ ತಾಲೂಕಿನವರು ಅಂತ ಹೇಳಿದೆ. ಜನ್ಮಭೂಮಿ ರಾಣೆಬೆನ್ನೂರಾದರೂ ಕರ್ಮಭೂಮಿ ಆಗಿರ್ತಕ್ಕಂತಹದ್ದು ಈ ದಾವಣಗೆರೆ ಅಂತಕ್ಕಂಥದ್ದು. ಜನ್ಮದಕ್ಕಿಂತ ಕರ್ಮಭೂಮಿ ಬಹಳ ಶ್ರೇಷ್ಠ ಅಂತಕ್ಕಂಥದ್ದು. ಯಾಕಂದ್ರೆ ಕರ್ಮದಿಂದಲೇ ಹೆಸರು ಬರ್ತಕ್ಕಂತಹದ್ದು. ಹಾಗಾಗಿ ಈ ಕರ್ಮಭೂಮಿಯನ್ನ ದಾವಣಗೆರೆಯನ್ನ ಮಾಡಿಕೊಂಡು ಬಸವಣ್ಣವರ ಚಿಂತನೆಯಿಂದ, ಅವರ ತತ್ವದಿಂದ, ಅವರ ಸರಳತೆಯಿಂದ ಮಾರು ಹೋಗಿ ಜೀವನದಲ್ಲಿ ಬಸವ ತತ್ವಗಳನ್ನು ಅನುಷ್ಠಾನಕ್ಕೆ ತಂದು ಜೀವನದಲ್ಲಿ ಬಸವ ತತ್ವಗಳನ್ನು ಪ್ರತಿ ಹೆಜ್ಜೆಯಲ್ಲಿಯೂ ಸಹಿತ ಆಚರಿಸಿದಂತಹ ಮಹಾನ್ ವ್ಯಕ್ತಿ ಅಂದರೆ ನಮ್ಮ ಮಾಗನೂರು ಬಸಪ್ಪನವರು ಅಂತಕ್ಕಂಥ.
ನಾಯನೆಚ್ಚಿ ನಿಮ್ಮ ಮರೆದನೆಯ, ಕಾಂಚನವೆಂಬ ನಾಯನೆಚ್ಚಿ ನಿಮ್ಮ ಮರೆದನೆಯ, ಕಾಂಚನಕ್ಕೆ ವೇಳೆಯಲ್ಲದೆ ಲಿಂಗಕ್ಕೆ ವೇಳೆ ಎಲ್ಲಿರುವುದು, ಹಡಗೆಗೆ ಮೆಚ್ಚಿದ ಸೊಣಗನನು ಅಮೃತ ರುಚಿ ಬಲ್ಲುದೇ ಅಯ್ಯ ಕೂಡಲ ಸಂಗಮ ದೇವ. ತಾ ಮಾಡಿದ ಹೆಣ್ಣು ತನ್ನ ತಲೆ ನೇರಿತ್ತು, ತಾ ಮಾಡಿದ ಹೆಣ್ಣು ತನ್ನ ತೊಡೆಯ ನೇರಿತ್ತು, ತಾ ಮಾಡಿದ ಹೆಣ್ಣು ನಾರಾಯಣನ ಹೃದಯದೊಳು ಅಡಗಿತ್ತು, ತಾ ಮಾಡಿದ ಹೆಣ್ಣು ಬ್ರಹ್ಮನ ನಾಲಿಗೆಯೊಳು ಅಡಗಿತ್ತು. ಇದು ಕಾರಣ ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಾಕ್ಷಸಿ ಅಲ್ಲ, ಹೆಣ್ಣು ಸಾಕ್ಷಾತ್ ಕಪಿಲಸಿದ್ಧ ಮಲ್ಲಿಕಾರ್ಜುನ. ಅದನ್ನು ಓದಿ ನನ್ನ ಭಾಷಣ ಶುರು ಮಾಡ್ತೀನಿ.
ಭಾನುವಾರ ಪತ್ರಿಕೆಯಲ್ಲಿ ಬಂದಂಥದ್ದು. ಲಿಂಗಾಯತ ಧರ್ಮದ ಅಸ್ತಿತ್ವಕ್ಕಾಗಿ ನಡೆದ ಚಳವಳಿಯ ನೇತಾರರಾಗಿದ್ದರು. ಭೀಮಕಾಯ ಗೌರವರ್ಣದ ಪೂಜ್ಯರು ಕಾವಿ ರುಮಾಲ ಸುತ್ತಿ, ಕಾವಿ ನಿಲುವಂಗಿ ಹಾಕಿ, ಕಾವಿ ವಸ್ತ್ರ ಹೊದ್ದು, ಕೈಯಲ್ಲಿ ಬೆತ್ತ ಹಿಡಿದು ರಭಸದ ಹೆಜ್ಜೆ ಹಾಕಿದರೆ ಅವರು ಈ ಲೋಕದ ಕತ್ತಲೆಯನ್ನು ಸೀಳಲು ಹೊರಟ ಕಾವಿ ಬಣ್ಣದ ಸೂರ್ಯನಂತೆ ಕಂಗೊಳಿಸುತ್ತಿದ್ದರು. ಅವರ ಮುಖದ ತೇಜಸ್ಸಿಗೆ, ಮಾತಿನ ಓಜಸ್ಸಿಗೆ, ಕೃತಿಯ ಯಶಸ್ಸಿಗೆ ಎಂಥವರು ಬಾಗುತ್ತಿದ್ದರು, ಎಂಥವರು ಬಾಗುತ್ತಿದ್ದರು. ಇದು ಅವರು ಹೇಳಿದಂಥ ಮಾತು. ಇವೆರಡು ಹೇಳಿ ನನ್ನಂಥ 100 ಸ್ವಾಮಿಗಳನ್ನ ತರ್ಬೋದು, ಮಾಗನೂರು ಬಸಪ್ಪನಂಥ ಒಬ್ಬ ಸದ್ಭಕ್ತನ ಹುಡ್ಕೋದು ಭಾಳ ಕಷ್ಟ ಅನ್ನೋ ಮಾತನ್ನು ಕೂಡ ನಮ್ಮ ಸಿರಿಗೆರೆ ಹಿರಿಯ ಜಗತ್ತುಗಳು ಹೇಳಿದಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ನೆನೆಸ್ಕೋತೇನೆ.
ಮಾತಾಡಲಿಕ್ಕೆ ನಾನು ತುಂಬ ಚಿಕ್ಕವ ಅಂತ ಅನಿಸ್ತದೆ. ಯಾಕಂತಂದರೆ ಅಂತಹ ದಾನಿಗಳು ಇವತ್ತೇನಾದರೂ ನಮ್ಮ ಸಮಾಜದಲ್ಲಿ ಇದ್ದಾರಂತಂದರೆ, ಇವತ್ತು ನಮ್ಮ ಸಮಾಜದಲ್ಲಿ ಇಂಥ ಕಾರ್ಯಕ್ರಮ ಆಗ್ತಾ ಇದ್ದಾವಂತಂತಂದರೆ ಆ ಒಂದು ಶರಣರು ಬಿಟ್ಟು ಹೋದಂಥ ಒಂದು ಏನಂತವೆ ಅದಕ್ಕೆ ಪಳೆ ಉಳಿಕೆಗಳೇ ಕಾರಣ. ಅದಕ್ಕೆ ಇವತ್ತು ಅವ್ರ ಮಕ್ಕಳು, ಅವ್ರ ಮೊಮ್ಮಕ್ಕಳು ಇಂತಹ ಒಂದು ಪ್ರತಿಷ್ಠಾನವನ್ನು ಮಾಡಿ ಅತ್ಯಂತ ಶ್ರೇಷ್ಠ ಸಾಧಕರಿಗೆ ಈ ಪ್ರಶಸ್ತಿಯನ್ನು ಏನು ಕೊಡ್ತಾ ಇದ್ದಾರಲ್ಲ, ಅಂತಹ ಒಂದು ಪ್ರಶಸ್ತಿ ನೀಡುವ ಸಂದರ್ಭದಲ್ಲಿ ನಾನು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇನೆ ಅನ್ನೋದೇ ನನಗೊಂದು ಹೆಮ್ಮೆಯ ವಿಷಯ ಅನ್ನಿಸ್ತಾ ಇದೆ.
ಜನಿಸಿದಂಥ ಮಾಗನೂರು ಬಸಪ್ಪನವರು ತಾನು 14ನೇ ವಯಸ್ಸಿಗೆ ಬಂದಾಗ ತನ್ನ ತಂದೆಯನ್ನು ಕಳ್ಕೊಳ್ತಾರೆ. ಆಗ ತಾವು ನಿರಾಶ್ರಿತರಾದಂಥ ಮಾಗನೂರು ಬಸಪ್ಪನವರು ಸೋದರ ಮಾವರ ಮನೆಗೆ ಹೋಗಿ ಅಲ್ಲಿ 6ನೇ ತರಗತಿಯವರೆಗೆ ತಮ್ಮ ವಿದ್ಯಾಭ್ಯಾಸವನ್ನು ಮಾಡಿಬಿಟ್ಟು ತಮಗೆ ಏನೋ ಅದು ಸ್ವಂತಿಕೆಯೇನೋ ಅಥವಾ ಒಂದು ಆತ್ಮ ಗೌರವನೋ ಏನೋ ಆ ಮನೆಯನ್ನು ಬಿಟ್ಟು ಅವರು ತಮ್ಮ ಬದುಕನ್ನು ಕಟ್ಟಿಕೊಳ್ಳಿಕ್ಕೆ ಶರಣ ಮಾಗನೂರು ಬಸಪ್ಪನವರು ಪ್ರಯತ್ನಿಸ್ತಾರೆ. ಆಗ ಅತ್ಯಂತ ಅಲ್ಪ ಜಮೀನಲ್ಲಿ, ಕೇವಲ 3-4 ಎಕರೆ ಇದ್ದಂಥ ಜಮೀನಿನಲ್ಲಿ ತಾವೊಂದು ಬೇಸಾಯವನ್ನು ಮಾಡಿ ಆ ಬದುಕನ್ನು ಕಟ್ಟಿಕೊಳ್ಳಿಕ್ಕೆ ಪ್ರಯತ್ನ ಪಟ್ಟಂಥ ಸಂದರ್ಭದಲ್ಲಿ ತಮ್ಮ ಬದುಕನ್ನು ಆರ್ಥಿಕತಾ ಸುಧಾರಣೆಗೋಸ್ಕರವಾಗಿ ಅದನ್ನು ಬಿಟ್ಟು ದಾವಣಗೆರೆಗೆ 1920ಕ್ಕೆ ಅವರು ವಲಸೆ ಬರ್ತಾರೆ. 1930ರವರೆಗೆ ವಿವಿಧ ಅಂಗಡಿಗಳಲ್ಲಿ, ದೊಡ್ಡ ದೊಡ್ಡ ಅಂಗಡಿಗಳಲ್ಲಿ ತಮ್ಮ ಕಾಯಕವನ್ನು ಮಾಡಿ ತಮ್ಮ ದೈನಂದಿನ ಬದುಕನ್ನು ಕಟ್ಟಿಕೊಂಡು ಅಲ್ಲೇ ಮಲಗಿ ಅಲ್ಲೇ ಸೇವೆಯನ್ನು ಸಲ್ಲಿಸಿ ತಾವು ಅತ್ಯಂತ ದುಸ್ಥಿತಿಯ ತಮ್ಮ ಜೀವನವನ್ನು ಕಂಡುಕೊಳ್ತಾರೆ ಆರೂಢ ದಾಸೋಹಿ ಮಾಗನೂರು ಬಸಪ್ಪನವರು. ನಂತರ ಹೀಗೆ ಬೆಳೀತಾ ಹೋಗಿ 1930ರಲ್ಲಿ ಸ್ವತಂತ್ರವಾದಂಥ ಒಂದು ವ್ಯಾಪಾರವನ್ನು ಅವರು ಸ್ಥಾಪನೆ ಮಾಡ್ತಾರೆ. ಆ ವ್ಯಾಪಾರದ ದಿನದಿಂದ ಅವರು ನಿರಂತರವಾಗಿ ಅವರು ಬೆಳೀತಾ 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 ಹೋಗ್ತಾರೆ ಆರೂಢ ದಾಸೋಹಿ ಮಾಗನೂರು ಬಸಪ್ಪನವರು. ಆರೂಢ ದಾಸೋಹಿ ಮಾಗನೂರು ಬಸಪ್ಪನವರಿಗೆ ಅವರಿಗೆ ಯಾರೂ ಹಿಂದೆ ಅವರಿಗೆ ದೊಡ್ಡ ಬಲ ಇರಲಿಲ್ಲ, ಅವರಿಗೆ ತನ್ನದೇ ಆದಂಥ ಗುರು ಇರಲಿಲ್ಲ. ತಮ್ಮ ಆತ್ಮವಿಶ್ವಾಸದಿಂದ, ಸಕಾರಾತ್ಮಕ ಚಿಂತನೆಗಳಿಂದ ಆತ್ಮವಿಶ್ವಾಸವನ್ನು ಇಟ್ಟುಕೊಂಡು ಬೆಳೀತಾ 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 ಹೋಗ್ತಾರೆ ಮಾಗನೂರು ಬಸಪ್ಪನ. ಅವರೇ ಅವರಿಗೆ ಗುರುವಾಗಿ ಅವರ ಜೀವನದ ಬದುಕನ್ನು ಕಟ್ಟಿಕೊಳ್ತಾರೆ. ಅದಕ್ಕೆ ಮಂಕುತಿಮ್ಮನ ಕಗ್ಗದಲ್ಲಿ ಒಂದು ಕವನ ನೆನಪಾಗುತ್ತೆ. ನಿನಗಾರು ಗುರುವವರು ನೀನೊಬ್ಬ ತಬ್ಬಲಿಗ, ಉಣುತ ದಾರಿಯ ಕಳೆದೆ ಸಿಕ್ಕಿದಂಜಲವ ದಿನವ ಕಳೆದೆ, ಗುರು ಶಿಷ್ಯರ ಪಟ್ಟಗಳು ನಿನಗೇಕೋ, ನಿನಗೆ ನೀನೇ ಗುರುವು ಮಂಕುತಿಮ್ಮ ಅಂತೇಳಿ. ಅವರು ಇನ್ನೊಬ್ಬರ ಆಶೀರ್ವಾದವನ್ನು, ಇನ್ನೊಬ್ಬರ ಪ್ರೋತ್ಸಾಹವನ್ನು ಬಯಸದೆ ಸ್ವತಂತ್ರ ಬದುಕನ್ನು ತಾನೇ ತನಗೆ ಗುರುವಾಗಿ ಆ ಬದುಕನ್ನು ಕಟ್ಟಿಕೊಳ್ತಾರೆ ಆರೂಢ ದಾಸೋಹಿ ಮಾಗನೂರು ಬಸಪ್ಪನವರು. ನಂತರ 1934ರಲ್ಲಿ ಹರಿಹರದ ಅರ್ಲಾಪುರ, ಅಂದರೆ ಆ ತುಂಗಭದ್ರಾ ನದಿಯ ದಂಡೆಯ ಮೇಲೆ ಕರ್ನಾಟಕ ಸ್ಟೇಟ್ ಕಾಂಗ್ರೆಸ್ ಕಾನ್ಫರೆನ್ಸ್ ಅಲ್ಲಿ ನಡೆಯುತ್ತೆ. ನಿಜಲಿಂಗಪ್ಪನವರು ಇವರು, ಆಮೇಲೆ ರಾಜನಹಳ್ಳಿ ಹರಿಹರಪ್ಪನವರು, ದಾವಣಗೆರೆ ಶ್ರೀನಿವಾಸ್ ಕಾಸಲ್ ಶೆಟ್ರವರ ಅನೇಕ ಕಾಂಗ್ರೆಸ್ ದಿಗ್ಗಜರ ಸಂಯುಕ್ತದ ಜೊತೆಗೆ ಒಂದು ಅಧಿವೇಶನ ನಡೆಯುತ್ತೆ. ಆ ಸಂದರ್ಭದಲ್ಲಿ ಸ್ವಾತಂತ್ರ್ಯ ನಂತರ ಅಧ್ಯಕ್ಷರಾದಂಥ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅವರು ಅವತ್ತ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಅವತ್ತು ಆಗಮಿಸಿರ್ತಾರೆ. 1934ರಲ್ಲಿ ದಾವಣಗೆರೆಗೆ ತನ್ನದೇ ಆದಂಥ ಒಂದು ವಾಣಿಜ್ಯ ಸಂಸ್ಥೆಯನ್ನು ಹುಟ್ಟು ಹಾಕ್ತಾರೆ ಆರೂಢ ದಾಸೋಹಿ ಮಾಗನೂರು ಬಸಪ್ಪನವರು. ನಂತರ 1937ರಲ್ಲಿ ದಾವಣಗೆರೆಗೆ ತಮ್ಮದೇ ಆದಂಥ ಒಂದು ವಿದ್ಯಾಸಂಸ್ಥೆಯನ್ನು ಹುಟ್ಟು ಹಾಕ್ತಾರೆ, ದಾವಣಗೆರೆ ಎಜುಕೇಷನಲ್ ಅಸೋಸಿಯೇಷನ್ ಅಂತೇಳಿ 1937ರಲ್ಲಿ. ನಂತರ 1938ರಲ್ಲಿ ಅತ್ಯಂತ ನಿರ್ಗತಿಕರಿಗೆ, ಬಡವರಿಗೆ, ನಿಸ್ಸಹಾಯಕರಿಗೆ, ಅಸಹಾಯಕರಿಗೆ ಆಶ್ರಯ ನೀಡುವಂಥ ಒಂದು ಅಶಕ್ತ ಪೋಷಕರ ಸಂಘವನ್ನು ದಾವಣಗೆರೆ ಹಳೆ ಬಸ್ ಸ್ಟ್ಯಾಂಡ್ ಭಾಗದಲ್ಲಿ ಅಶಕ್ತ ಪೋಷಕರ ಸಂಘವನ್ನು ಸ್ಥಾಪನೆ ಮಾಡಿ ಅಲ್ಲಿ ವಸತಿ ನಿಲಯಕ್ಕೆ ಅಲ್ಲಿ ಅನ್ನದಾಸೋಹವನ್ನು ಉಣಬಡಿಸ್ತಾರೆ ಮಾಗನೂರು ಬಸಪ್ಪನವರು ಮತ್ತು ಅವರ ಸಹಪಾಠಿಗಳ ಜೊತೆಯಾಗಿ. ಹೀಗೆ ಅವರು ಬೆಳೆಯುತ್ತಾ ಬೆಳೆಯುತ್ತಾ ಆದಿ ಮೇಲ್ಮುಖವಾಗಿ ಬೆಳೀತಾ ಹೋಗುತ್ತೆ. 1942ರಲ್ಲಿ ಈಸ್ಟ್ ಕ್ವಿಟ್ ಇಂಡಿಯಾ ಚಳುವಳಿ ಪ್ರಾರಂಭವಾದಂಥ ದಿನಗಳಲ್ಲಿ ಧಾರವಾಡ ಹುಬ್ಬಳ್ಳಿಯಲ್ಲಿ ಅದು ಭೀಕರ ಸ್ವರೂಪವನ್ನು ಪಡ್ಕೊಳ್ಳುತ್ತೆ. ಆ ಭೀಕರ ಸ್ವರೂಪವನ್ನು ಪಡ್ಕೊಂಡಂಥ ಸಂದರ್ಭದಲ್ಲಿ ಅಲ್ಲಿಂದ ಪಾಲಾಯನಗೊಂಡಂಥ ಸುಮಾರು 16,000 ಜನರಿಗೆ ತಮ್ಮ ಅಂಗಡಿಯಲ್ಲಿ ಇಟ್ಟುಕೊಂಡು ಅವರಿಗೆ ವಸತಿ ಅನ್ನವನ್ನು ಬಡಿಸಿದಂಥ ಶ್ರೇಷ್ಠ ಒಬ್ಬ ಶರಣ ಅಂದರೆ ಆರೂಢ ದಾಸೋಹಿ ಮಾಗನೂರು ಬಸಪ್ಪನವರು. ಆರೂಢ ದಾಸೋಹಿ ಮಾಗನೂರು ಬಸಪ್ಪನವರು ತಮ್ಮ ರಾಜಕೀಯ ಪ್ರವೇಶ 1942ರಿಂದ 1954ರ ನಡುವಣ ದಾವಣಗೆರೆ ನಗರಸಭೆ ಕೌನ್ಸಿಲರ್ ಆಗಿ ಅವರ ಸೇವೆಯನ್ನು ಸಲ್ಲಿಸಿ ದಾವಣಗೆರೆ ನಗರದ ಸರ್ವಾಂಗೀಣ ಬೆಳವಣಿಗೆಗೆ ಅವರು ಕಾರಣರಾಗ್ತಾರೆ ಮಾಗನೂರು ಬಸಪ್ಪನವರು. ನಂತರ 1946-47ನೇ ಸಾಲಿನಲ್ಲಿ ಸಿದ್ದಿರಪ್ಪನವರ ಒಂದು ಸ್ನೇಹತ್ವದಿಂದ ತರಳುಬಾಳು ಮಠಕ್ಕೆ ಅವರ ಪರಿಚಯ ಆಗುತ್ತೆ. ಆ ಪರಿಚಯ ಆದಾಗ ಆ ಸಂದರ್ಭದಲ್ಲಿ ಶಾಲೆಗೆ ಹೋದಾಗ ಅಲ್ಲಿ ಮಕ್ಕಳು ಆಟ ಆಡ್ತಾ ಇರ್ತಾರೆ. ಮಕ್ಕಳು ಆಟ ಆಡುವಂಥ ಇರೋದಲ್ಲಿ ಅವರಲ್ಲಿ ಆಟದ ಸಾಮಾನುಗಳಿರಲ್ಲ. ಅವಾಗ ಕೇಳಿದಾಗ ಇಲ್ಲ, ಆಟದ ಸಾಮಾನುಗಳು ಇಲ್ಲ ಅಂದಾಗ ಅಲ್ಲೇ ತನ್ನ ಜೇಬಲ್ಲಿದ್ದಂಥ ಎಷ್ಟೋ ಸಾವಿರಾರು ರೂಪಾಯಿಗಳನ್ನು ಆ ಶಿಕ್ಷಕರಿಗೆ ಕೊಟ್ಟು, ನಾಳೆ ನಿನ್ನ ಆಟದ ಸಾಮಾನುಗಳನ್ನು ತಂದು ಮಕ್ಕಳಿಗೆ ಕೊಡು ಅಂತೇಳಿ ಅಲ್ಲಿಂದ ಅವರ ದಾಸೋಹದ ನಿರಂತರವಾದಂಥ ಒಂದು ಬೆಳವಣಿಗೆ ಅಲ್ಲಿ ಆರಂಭವಾಗುತ್ತೆ. ಆಗ ಶ್ರೀ ಗುರುಗಳ ಪಟ್ಟದ ಶಿಷ್ಯರಾಗಿ ಅವರು ತಮ್ಮ ಕಾರ್ಯವನ್ನು ಅಲ್ಲಿಂದ ಆರಂಭ ಮಾಡ್ತಾರೆ. ನಂತರ 1957ರಲ್ಲಿ ದಾವಣಗೆರೆಯಲ್ಲಿ ತರಳುಬಾಳ್ ಹುಣ್ಣಿಮೆ ಮಹೋತ್ಸವದ ನೇತೃತ್ವವನ್ನು ವಹಿಸಿ ಅರ್ಥಪೂರ್ಣವಾದಂಥ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಂಥ ಧೀಮಂತ ಶರಣ ಮಾಗನೂರು ಬಸಪ್ಪನವರು. ನಂತರ 1958ರಲ್ಲಿ ಕಾಸಲ್ ಶ್ರೀನಿವಾಸ್ ಶೆಟ್ಟರವರ ಮತ್ತು ಇನ್ನಿತರ ಸಹಪಾಠಿಯಿಂದ ಬಾಪೂಜಿ ವಿದ್ಯಾಸಂಸ್ಥೆಯನ್ನು ಸ್ಥಾಪನೆ ಮಾಡ್ತಾರೆ ಆರೋಢ ದಾಸೋಹಿ ಮಾಗನೂರು ಬಸಪ್ಪನವರು. 1961ರಲ್ಲಿ ದಾವಣಗೆರೆ ಅರ್ಬನ್ ಕೋಆಪರೇಟಿವ್ ಬ್ಯಾಂಕ್, 1970ರಲ್ಲಿ ಬಾಪೂಜಿ ಸಹಕಾರಿ ಬ್ಯಾಂಕನ್ನು, 1974ರಲ್ಲಿ ಇವತ್ತು ಶಿವ ಸಹಕಾರಿ ಬ್ಯಾಂಕನ್ನು ಅವರು ಸ್ಥಾಪನೆ ಮಾಡ್ತಾರೆ ಆರೋಢ ದಾಸೋಹಿ ಮಾಗನೂರು ಬಸಪ್ಪನವರು. ಅಷ್ಟೇ ಅಲ್ಲದೆ ನಮ್ಮ ಮುಂದೆ ಇರುವಂಥ ಈ ಅನುಭವ ಮಂಟಪ, ಅದು 15 ಎಕರೆ 23 ಗುಂಟೆ ಜಮೀನನ್ನು, ಸ್ವಂತ ಜಮೀನನ್ನು ದಾನವಾಗಿ ಕೊಟ್ಟು ಅದರ ಜೊತೆಗೆ ಇನ್ನೂರು ಹತ್ತಾರು ಎಕರೆಯನ್ನು ಅದಕ್ಕೆ ಹೊಂದಿಸಿ ಇವತ್ತು ಕರ್ನಾಟಕದ ಎಲ್ಲೆಡೆಯಲ್ಲಿ ಜ್ಞಾನ ದಾಸೋಹವನ್ನು ಉಣಬಡಿಸುವಂಥ ಅತ್ಯಂತ ಗುಣಮಟ್ಟದ ವಿದ್ಯಾಸಂಸ್ಥೆ ಹುಟ್ಟುಹಾಕಲಿಕ್ಕೆ ಆರೋಢ ದಾಸೋಹಿ ಮಾಗನೂರು ಬಸಪ್ಪನವರು ಕಾರಣರಾಗ್ತಾರೆ. ಇಲ್ಲಿ ನೋಡಿ, ಅಷ್ಟೇ ಅಲ್ಲ, ಅವರಲ್ಲಿ ಜಾತೀಯತೆ ಮನೋಭಾವನೆ ಅಂದರೆ ಜಾತ್ಯತೀತತೆಯ ನಿಲುವು. 1942ರಲ್ಲಿ ಅಂದರೆ 34ರಲ್ಲಿ ಗಾಂಧೀಜಿಯವರು ದಾವಣಗೆರೆ ಬಂದಂಥ ಸಂದರ್ಭದಲ್ಲಿ ಹರಿಜನ ಹಾಸ್ಟೆಲ್ಗೆ ಶಂಕುಸ್ಥಾಪನೆಯನ್ನು ಮಾಡಿರ್ತಾರೆ. ಆದರೆ ಆ ಕಟ್ಟಡ ಸಂಪೂರ್ಣಗೊಂಡಿರಲ್ಲ. ಆ ಕಟ್ಟಡಕ್ಕೆ, ಹರಿಜನ ಕಟ್ಟಡಕ್ಕೆ 1942ರಲ್ಲಿ ಲಕ್ಷಾಂತರ ರೂಪಾಯಿ ಹಣವನ್ನು ಅಲ್ಲಿ ಕೊಟ್ಟು ಆ ಹರಿಜನರ ಹಾಸ್ಟೆಲನ್ನು ಅವರು ಆ ಕಟ್ಟಡವನ್ನು ನಿರ್ಮಾಣ ಮಾಡ್ತಾರೆ ಬಸಪ್ಪನವರು. ನಂತರ 1975ರಲ್ಲಿ ಬೋವಿ ಜನಾಂಗದ ವಸತಿ ನಿಲಯವನ್ನು, ಛಲವಾದಿ ಸಮಾಜದ ವಸತಿ ನಿಲಯವನ್ನು 1975ರಲ್ಲಿ ಅವರು ನಿರ್ಮಾಣ ಮಾಡ್ತಾರೆ ಆರೋಢ ದಾಸೋಹಿ ಮಾಗನೂರು ಬಸಪ್ಪನವರು. ಮಾನ್ಯ ಕುಲಪತಿಗಳಿದ್ದಾರೆ. ಈ ಸಂದರ್ಭದಲ್ಲಿ ಅವರ ಕನಸು ಏನಾಯಿತು ಅಂದರೆ, ಯಾವಾಗ ಬಾಪೂಜಿ ವಿದ್ಯಾಸಂಸ್ಥೆ ನಿರಂತರವಾಗಿ ಬೆಳೀತಾ ಬೆಳೀತಾ ಹೋಗ್ತೋ ಈ ಭಾಗದಲ್ಲಿ ವಿಶ್ವವಿದ್ಯಾನಿಲಯವನ್ನು ಸ್ಥಾಪನೆ ಮಾಡಬೇಕೆಂಬ ದಾವಣಗೆರೆಯಲ್ಲಿ ಕನಸು ಕಂಡ ಏಕೈಕ ವ್ಯಕ್ತಿ ಶರಣ ಮಾಗನೂರು ಬಸಪ್ಪನವರು. ಮಾಗನೂರು ಬಸಪ್ಪನವರಿಗೆ ಕಾಯಕ, ಕಾಸು, ಕಾಲದ ಮಹತ್ವ ಅವರಿಗೆ ತಿಳಿದಿತ್ತು. ಯಾವತ್ತೂ ತಮಗೆ ಜೀವನದಲ್ಲಿ ಬಂದೋಗಿದ್ದ ಆಪತ್ತುಗಳನ್ನು ಎಂದೂ ಅವರು ವ್ಯಸನದಲ್ಲಿ ಅವರ ಜೀವನವನ್ನು ಕಳೆಯಲಿಲ್ಲ. ಯಾಕೆಂದರೆ ಯಾವ ವ್ಯಕ್ತಿ ವ್ಯಸನದಲ್ಲಿ ಜೀವನವನ್ನು ಕಳೀತಾನೋ ಅವನ ವರ್ತಮಾನದ ಬಾಗಿಲನ್ನು ಅವನು ಪ್ರವೇಶ ಮಾಡಲಿಕ್ಕೆ ಸಾಧ್ಯತೆ ಇಲ್ಲ. ಅವರ ಬದುಕು ತುಂಬ ಕಠಿಣವಾಗಿತ್ತು. ಇವತ್ತು ನೋಡಿ, ಎಷ್ಟೇ ಓದಿದರೂ ಎಷ್ಟೇ ಬರೆದರೂ ಸಹ ಪಾಸಾಗದಿರುವ ಕಠಿಣವಾದಂಥ ಒಂದು ಪ್ರಶ್ನೆ ಪತ್ರಿಕೆ ಅಂದರೆ ಅದು ಬದುಕು. ಅಂಥ ಕಠಿಣವಾದ ಪ್ರಶ್ನೆ ಪತ್ರಿಕೆ ಬದುಕಿನಲ್ಲಿ ಯಶಸ್ವಿಯಾದಂಥ ವ್ಯಕ್ತಿತ್ವ ಅಂದರೆ ಆರೋಢ ದಾಸೋಹಿ ಮಾಗನೂರು ಬಸಪ್ಪನವರು. ಏಕೆಂದರೆ ಸರ್ವಜ್ಞನ ವಚನದಲ್ಲಿ ಹೇಳ್ತಾನೆ, ವ್ಯಸನದಲ್ಲಿ ಈ ದೇಹ ಮಸಣವ ಕಾಣುವುದು, ವ್ಯಸನವ ಬಿಟ್ಟು ಹಸನಾಗಿ ದುಡಿದರೆ ಆಸನವೇ ವ್ಯಸನ ಸರ್ವಜ್ಞ ಅಂತೇಳಿ ಸರ್ವಜ್ಞ ಆ ಮಾತನ್ನು ಹೇಳಿದ. ಅವರೂರಿನ ಪಕ್ಕದ ಜ್ಞಾನಿ. ಅಂತಹ ವ್ಯಸನವನ್ನು ಮಾಡದೆ ತಾವು ಅತ್ಯಂತ ಬದ್ಧತೆಯಿಂದ, ಪ್ರಾಮಾಣಿಕತೆಯಿಂದ ಕೆಲಸವನ್ನು ನಿರ್ವಹಣೆ ಮಾಡುವುದರ ಮೂಲಕವಾಗಿ ನಿರಂತರವಾಗಿ ಅವರು ಬೆಳೀತಾ ಬೆಳೀತಾ ಹೋಗ್ತಾರೆ. ಅದರ ಜೊತೆಗೆ ಅವರ ಗುರುಭಕ್ತಿ, ಸಾಮಾಜಿಕ ಸೇವೆ ಅಪಾರವಾದದ್ದು. ಯಾವಾಗಲೂ ಸಹ ಅವರು ಒಂದು ಮಾತನ್ನು ಹೇಳ್ತಾ ಇದ್ರು, ದಾನ ವರತೆಯ ನೀರು ಅಂತ ಅವರು ಹೇಳ್ತಾ ಇದ್ರು. ತಾವು ದಾನವನ್ನು ಮಾಡುವುದರ ಜೊತೆಗೆ ಇನ್ನೊಬ್ಬರಿಗೆ ಪ್ರೇರಣೆಯನ್ನು ಕೊಟ್ಟು ಸ್ಫೂರ್ತಿಯನ್ನು ತುಂಬಿ ದಾನವನ್ನು ನೀಡುವಂತಹ ಒಂದು ಮನೋಸ್ಥೈರ್ಯವನ್ನು ತುಂಬುವಂತಹ ಶಕ್ತಿ ಆರೋಢ ದಾಸೋಹಿ ಮಾಗನೂರು ಬಸಪ್ಪನರಲ್ಲಿ ಇತ್ತು. ಅವರು ಯಾವಾಗಲೂ ಸಹ ಯಾರೊಬ್ಬ ವ್ಯಕ್ತಿಯೂ ಸಹ ಅವರ ಮನೆಗೆ ಬಂದಾಗ ಅವರನ್ನು ವಾಪಸ್ ಕಳಿಸದೆ, ಅಂದರೆ ಆಗ ಬಾ ಈಗ ಬಾ ಹೋಗಿ ಬಾ ಎನ್ನದೆ ಆಗಲೇ ಕರೆದು ಕೊಡುವವನ ಧರ್ಮ ಸರ್ವಜ್ಞ ಹೇಳ್ತಾನೆ, ಒನ್ನಾಗದೆ ಬಿಟ್ಟೀತೆ ಅಂತ ಹೇಳಿ. ಹಾಗಾಗಿ ಅಂಥ ದಾನದ ಧರ್ಮದ ನೆಲೆಯಲ್ಲಿ ಬೆಳೆದಂಥ ಅವರ ಮನೆತನ ಇವತ್ತು ಕಳಶ ಪ್ರಾಯವಾಗಿ ಇವತ್ತು ಮೇಲ್ಮುಖವಾಗಿ ಬೆಳೀತಾ ಇದೆ ಅಂತ ಹೇಳಲಿಕ್ಕೆ ನಾನು ನಿಮ್ಮ ಮುಂದೆ ಸಂತೋಷವನ್ನು ನಾನು ಪಡ್ತೇನೆ. ಆತ್ಮೀಯ ಬಂಧು.